ಈಗ ಅಧ್ಯಕ್ಷರು ಭಾಷಣ ಮಾಡ್ತಾರೆ. ನಮ್ಮ ಜಾಗೃತ karnataka ಆಯೋಜನೆ ಮಾಡಿರುವಂತಹ kuvempu ಭಾಷಣಕ್ಕೆ 50 ವರ್ಷಗಳು ತುಂಬಿದ ನೆನಪಲ್ಲಿ kuvempu ಕ್ರಾಂತಿ ಕಹಳೆ 50 ಅನ್ನೋದು ಇವತ್ತಿನ ಕಾರ್ಯಕ್ರಮ. ಎರಡು ಲೇಖನಗಳನ್ನು ಮುಖ್ಯವಾಗಿ ನಾವು ಇಟ್ಕೊಂಡಿದ್ದೀವಿ. ನನಗಂತೂ ವೈಯಕ್ತಿಕವಾಗಿ ಮೈ ರೋಮಾಂಚನ ಆಗುತ್ತೆ. ಯಾಕಂದ್ರೆ 1974ನೇ ಇಸ್ವಿಯಲ್ಲಿ ಇಲ್ಲಿಗೆ 50 ವರ್ಷಗಳ ಹಿಂದೆ kuvempu ಇದೇ ಮಹಾರಾಜ ಕಾಲೇಜಿನ ಶತಮಾನೋತ್ಸವ ಭವನದಲ್ಲಿ ನಿಂತು mysore ಇನಲ್ಲಿ ಉದ್ಘಾಟನೆಗೊಂಡಂತ ಕಲಾವಿದರು ಮತ್ತು ಬರಹಗಾರರ ಒಕ್ಕೂಟದ ಉದ್ಘಾಟಕರಾಗಿ kuvempu ಆ ಭಾಷಣವನ್ನು ಮಾಡಿದ್ದಾರೆ. 50 ವರ್ಷ ಕಳೆದು ಹೋಗಿದೆ, ಮೈ ರೋಮಾಂಚನ ಆಗುತ್ತೆ ನನಗೂ ಮತ್ತು ನಿಮ್ಮೆಲ್ಲರಿಗೂ. ಸಂಸ್ಕೃತಿ ಕ್ರಾಂತಿಗೆ ಕಹಳೆ ನಾಂದಿ ಅನ್ನುವಂಥ ಹೆಸರಿನಲ್ಲಿ ಆ ಲೇಖನ ಪ್ರಕಟ ಆಗಿದೆ. ಆ ಲೇಖನಕ್ಕೆ 50 ವರ್ಷ ಆಯಿತು. ಆ ಲೇಖನವನ್ನ ಇವತ್ತು ಹೇಗೆ ನೀವು ಸಭಿಕರು ಕೂತು ಕೇಳ್ತಾ ಇದ್ದೀರೋ ಅದೇ ರೀತಿ ಕನ್ನಡದ ಮುಖ್ಯವಾದ ಲೇಖಕ, ಭಾಷಾ ವಿಜ್ಞಾನಿ K V NARAYANA ಅವರು ನಮ್ಮ ಜೊತೆ ವೇದಿಕೆಯಲ್ಲಿದ್ದಾರೆ. ಅವತ್ತು ಕೂಡ ವೇದಿಕೆಯಲ್ಲಿದ್ರು, ಅವರು ಆಡಿಯನ್ಸ್ ಆಗಿ ಕೂತಿದ್ರು, ಅದಕ್ಕೆ ಸಾಕ್ಷಿಯಾಗಿ ಕೂತಿದ್ರು. ಹಾಗೇನೆ ನಾವು ಇವತ್ತು ಕಾರ್ಯಕ್ರಮ ಆಯೋಜನೆ ಮಾಡಿರುವಂತಹ ವಿಚಾರ ಕ್ರಾಂತಿಗೆ ಆಹ್ವಾನ ಅನ್ನುವಂಥ ಲೇಖನವನ್ನ kuvempu ಮಂಡಿಸಿದ್ದು 1974ನೇ 50 ವರ್ಷಗಳ ಹಿಂದೆ ಬೆಂಗಳೂರು ವಿಶ್ವವಿದ್ಯಾಲಯದ 10ನೇ ಪದವಿ ಪ್ರಮಾಣ ಸಮಾರಂಭದಲ್ಲಿ ಆ ಭಾಷಣವನ್ನ ಮಾಡಿದ್ರು. ಆ ಕಾರ್ಯಕ್ರಮದಲ್ಲೂ ಕೂಡ K V NARAYANA ಅವರು ಸಭೆಯಲ್ಲಿ ಇದ್ರು. ಈ ಎರಡು ಯುಗ ಪ್ರವರ್ತಕ ಭಾಷಣಗಳಿಗೆ ಸಾಕ್ಷಿಯಾಗಿದ್ದಂಥವರು K V NARAYANA ಅವರು ನಮಗೂ ಕೂಡ ಸಾಕ್ಷಿಯಾಗಿದ್ದಾರೆ. ನಮ್ಮ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ. ದಯಮಾಡಿ ಅವರು ತಮ್ಮ ಅಧ್ಯಕ್ಷೀಯ ಭಾಷಣವನ್ನ ಆಡ್ಬೇಕು ಅಂತ ಹೇಳಿ ನಾನು ಪ್ರೀತಿಯಿಂದ ಕೋರ್ಕೊಳ್ತೇನೆ.
ಹಿರಿಯರೇ ಮತ್ತು ಸ್ನೇಹಿತರೆ, ಇವತ್ತಿನ ಕಾರ್ಯಕ್ರಮದ ಪಟ್ಟಿಯನ್ನು ನನಗೆ 2-3 ದಿವಸದಿಂದ ಕೊಟ್ಟಾಗ ಅಧ್ಯಕ್ಷರಾಗಿ ನೀವು 3 ಗಂಟೆಗಳ ಕಾಲ ವೇದಿಕೆ ಮೇಲೆ ಕೂತ ಮೇಲೆ ಮಾತಾಡಬೇಕಾಗತ್ತೆ ಅಂತ ಹೇಳಿದರು. ನಾನು 3 ಗಂಟೆ ಆದ್ಮೇಲೂ ಈ ಸಭಾಂಗಣದಲ್ಲಿ ಯಾರು ಜನ ಇರ್ತಾರೆ ನನ್ನ ಮಾತು ಕೇಳೋಕೆ? ಆಶ್ಚರ್ಯ ಆಗ್ತದೆ, ಇಷ್ಟೊಂದು ಜನ ಕೂತಿದಾರಲ್ಲ ಅಂತ. ಸೊ ಅದು kuvempu ಅವರ ಹೆಸರಿಗೆ ಇರ್ತಕ್ಕಂತಹ ಒಂದು ಆಕರ್ಷಣೆ ಅಂತ ತಿಳ್ಕೊಳ್ತೇನೆ. ನನ್ನನ್ನು ಯಾಕೆ ಕರೆದ್ರು ಇಲ್ಲಿಗೆ? ಅದಕ್ಕೆ ಕಾರಣವನ್ನ ನಮ್ಮ ಜಯಶಂಕರ್ ಹೇಳಿದ್ರು. ಏನಂದ್ರೆ, ಎರಡೂ ಭಾಷಣಗಳನ್ನು ಕೇಳಿರುವ ಅರ್ಹತೆ ಇರುವ ವ್ಯಕ್ತಿ ಇವನು ಅಂತ ಅಂದ್ಕೊಂಡು. ನನ್ನ ಹಾಗೆ ಎರಡು ಭಾಷಣಗಳನ್ನು ಕೇಳಿರುವ ಇನ್ನೂ ಹಲವರು ಇದ್ದಾರೆ. ಒಬ್ರು ಇಲ್ಲೇ ಕೂತಿದ್ದಾರೆ, ನಮ್ಮ ಕಾಳಗೌಡ ನಾಗವಾರ್ ಅವರು. ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ನಾನು ಸಹೋದ್ಯೋಗಿಗಳಾಗಿದ್ದರಿಂದ ಬೆಂಗಳೂರು ವಿಶ್ವವಿದ್ಯಾಲಯದ ಕಾನ್ವೊಕೇಶನ್ನ ಅಥವಾ ಘಟಿಕೋತ್ಸವದ ಭಾಷಣವನ್ನು ನಾವು ಕಂಠೀರವ ಸ್ಟೇಡಿಯಂನಲ್ಲಿ ಕೇಳುವ ಅವಕಾಶ ದೊರೆತಿದೆ. ಇಲ್ಲಿಗೆ ನಾನು ಬೆಂಗಳೂರಿಂದ ಬಂದು ಈ ಭಾಷಣವನ್ನು ಇಲ್ಲಿ ಕೇಳಿದೆ. ನಿಜ ಹೇಳಬೇಕಂದ್ರೆ ನಾನು ಈ ಉಪನ್ಯಾಸ ಕೇಳೋಕ್ಕೋಸ್ಕರ ಬೆಂಗಳೂರಿಗೆ ಬಂದವನ, mysore ಇಗೆ ಬಂದವನಲ್ಲ.
ನಾನು ಬೇರೆ ಕಾರಣಕ್ಕೆ ಬಂದಿದ್ದು, ಆದರೆ ಆ ಕಾರಣ ಏನು ಅಂತ ಹೇಳ್ತೀನಿ ನಾನು. ಆದರೆ ಪ್ರಾಸಂಗಿಕವಾಗಿ ಬಂದು ಈ ಹಾಲಿನಲ್ಲಿ kuvempu ಅವರ ಉಪನ್ಯಾಸಕ್ಕೆ ಸಾಕ್ಷಿಯಾಗ್ತಕ್ಕಂತಹ ಅವಕಾಶ ನನಗೆ ದೊರಕಿತ್ತು. ಉಪನ್ಯಾಸಕ್ಕೆ ಬರೋದಕ್ಕೆ ನನಗೆ ಇಷ್ಟ ಇರಲಿಲ್ಲ. ಯಾಕೆ ಅಂತಂದರೆ, ಸಾಹಿತ್ಯ ಮತ್ತು ಕಲಾವಿದರ ಬಳಗದ ಚೌಕಟ್ಟಿನ ಬಗೆಗೆ ನನಗೆ ತಕರಾರುಗಳಿದ್ದವು. ಅದಕ್ಕೊಂದು ತಾತ್ವಿಕತೆ ಇಲ್ಲ ಅನ್ನೋ ಒಂದು ತಕರಾರಿತ್ತು. ನಾನು ಈ ಮಾತನ್ನ 50 ವರ್ಷದ ಹಿಂದಿನ K V NARAYANA ಹೇಳ್ತಾ ಇರೋ ಮಾತು. ಅಂದರೆ ಆಗ ನಮಗೆ ಕೆಲವು ರೀತಿಯಲ್ಲಿ ತಕರಾರುಗಳಿದ್ದವು. ಆ ತಕರಾರುಗಳಿಂದಾಗಿ ಆ ಬಳಗದ ಬಗೆಗೆ ಸ್ವಲ್ಪ ನಮಗೆ ಭಿನ್ನಾಭಿಪ್ರಾಯಗಳಿದ್ದು. ಹಾಗಿದ್ದವರು ತುಂಬ ಜನ ಇದ್ದರು. ಅಂದರೆ ನಾನು ಒಬ್ಬ ಅಷ್ಟೇ. ನಾನು ಬಂದು ಈ ಸಮಾರಂಭಕ್ಕೆ ಭಾಗಿಯಾದಾಗ ಇದಕ್ಕಿಂತಲೂ ಹೆಚ್ಚು ಜನರು ಇಲ್ಲಿ ಸೇರಿದ್ದರು. ನಾನು ಆ ಮೇಲ್ಭಾಗದ ಅಲ್ಲಿ ನಿಂತ್ಕೊಂಡು ನಾನು ಈ ಭಾಷಣವನ್ನು ಕೇಳಿದೆ. ಹಾಗೆ ಮೆಶ್ಗಳೆಲ್ಲ ಇರಲಿಲ್ಲ, ಯಾರು ಬೇಕಾದ್ರೂ ನಿಂತ್ಕೋಬೋದಿತ್ತು, ಅಲ್ಲಿ ನಿಂತ್ಕೊಂಡು ಭಾಷಣವನ್ನು ಕೇಳ್ಬೋದು. ಹಾಗೆ ಕೇಳುವ ತುಂಬ ಜನ ಹಾಗೆ ಎರಡೂ ಕಡೆಗಳಲ್ಲಿ ನಿಂತ್ಕೊಂಡು ಭಾಷಣವನ್ನು ಕೇಳಿದ್ರು. kuvempu ನಮಗೆ ನನ್ನ ಬದುಕಿನೊಳಗಡೆ ಬಂದದ್ದು ಅವರ ಪದ್ಯಗಳ ಮುಖಾಂತರ. ಅದು ಶಾಲಾ ಪಠ್ಯಪುಸ್ತಕಗಳಲ್ಲಿ ಟುಬಿ ಟುಬಿ ಅನ್ನೋ ಹಾಡಿರ್ಬೋದು, ಬೊಮ್ಮನಹಳ್ಳಿಯ ಕಿಂದರಿ ಜೋಗಿ ಇರ್ಬೋದು, ಇತ್ಯಾದಿ ಕವಿತೆಗಳ ಮುಖಾಂತರ ನಮ್ಮ ಒಳಗಡೆ ಬಂದರು ಅವರು. ಆದರೆ ಅವರ ಒಂದು ಬರಹವನ್ನು ನಾನು ವೈಚಾರಿಕ ಬರಹವನ್ನು ಓದುವ ಅವಕಾಶ ಸಿಕ್ಕಿದ್ದು 1964ನೇ ಇಸ್ವಿಯಲ್ಲಿ, 70 ವರ್ಷಗಳ ಹಿಂದೆ. ಅದು ನೆಹರು ಅವರು ತೀರ್ಕೊಂಡ ಸಂದರ್ಭದಲ್ಲಿ ಇದೇ CFTRIನಲ್ಲಿದ್ದ ಒಂದು ಆಹಾರ ವಿಜ್ಞಾನ ಒಂದು ಪತ್ರಿಕೆಗೆ ಅವರೊಂದು ಶ್ರದ್ಧಾಂಜಲಿ ಲೇಖನವನ್ನು ಬರೆದರು. ಶ್ರೀ ನೆಹರು ಅನ್ನೋ ಟೈಟ್ಲಲ್ಲಿ ಒಂದು ವೈಚಾರಿಕ ಬುದ್ಧಿ ಮತ್ತು ವಿಜ್ಞಾನ ದೃಷ್ಟಿಯಲ್ಲಿ ಆ ಲೇಖನವನ್ನು ನನಗೆ ಓದುವ ಅವಕಾಶ ಸಿಕ್ತು. ನಮ್ಮೂರಿನ ಗ್ರಾಮ ಪಂಚಾಯಿತಿಗೆ ಆ ಪತ್ರಿಕೆ ಬರ್ತಾ ಇತ್ತು, ಅದರಿಂದಾಗಿ ಅಲ್ಲಿ ಆ ಲೇಖನವನ್ನು ಓದಿದೆ. ಆ ಲೇಖನದಲ್ಲಿ ಹಲವಾರು ಸಂಗತಿಗಳನ್ನು ಅವರಲ್ಲಿ ಪ್ರಸ್ತಾಪ ಮಾಡಿದರು. ಅದರಲ್ಲಿ ಬಹಳ ಮುಖ್ಯವಾಗಿ ನನ್ನ ಗಮನ ಸೆಳೆದದ್ದು ಎರಡು ಪದಗಳು, ವೈಚಾರಿಕ ದೃಷ್ಟಿ ಮತ್ತು ವಿಜ್ಞಾನ ಬುದ್ಧಿ. 50 ವರ್ಷಗಳ ಕಳೆದ ಮೇಲೂ ಕೂಡ ಈ ಎರಡೂ ಪದಗಳನ್ನು ಯಾಕೆ ಬಳಸೋದು ಅವರು? ಇವೆರಡೂ ಬೇರೆ ಬೇರೆನಾ? ವೈಚಾರಿಕ ದೃಷ್ಟಿ ಅಥವಾ ವೈಚಾರಿಕ ಪ್ರಜ್ಞೆ ಮತ್ತು ವಿಜ್ಞಾನ ದೃಷ್ಟಿ ಇವೆರಡೂ ಬೇರೆ ಬೇರೆನಾ? ಯಾಕೆಂದರೆ ಎರಡು ಪದಗಳನ್ನು ಆಮೇಲೆ ಅವರು ಹಲವು ಕಡೆಗಳಲ್ಲಿ, ಹಲವು ಉಪನ್ಯಾಸಗಳಲ್ಲಿ, ಹಲವು ಸಂದರ್ಶನಗಳಲ್ಲಿ ಮತ್ತೆ ಮತ್ತೆ ಉಲ್ಲೇಖಿಸ್ತಾರೆ ಅವರು. ಮುಂದಿನ ಸುಮಾರು ಒಂದು 30 ವರ್ಷಗಳ ಕಾಲದ ಅವರ ಬರಹಗಳನ್ನು, ಮಾತುಕತೆಗಳನ್ನು ಗಮನಿಸಿದರೆ ಈ ಎರಡು ಪದಗಳನ್ನು ಒಟ್ಟೊಟ್ಟಿಗೆ ಒಟ್ಟೊಟ್ಟಿಗೆ ಬಳಸ್ತಾರೆ ಅವರು. ವೈಚಾರಿಕ ಪ್ರಜ್ಞೆ ಅಥವಾ ವೈಚಾರಿಕ ಬುದ್ಧಿ ಮತ್ತು ವಿಜ್ಞಾನ ದೃಷ್ಟಿ.
ಇವೆರಡೂ ಒಟ್ಟಿಗೆ ಇರಬೇಕು, ಒಂದಿದ್ದು ಇನ್ನೊಂದು ಇರೋಕ್ಕೆ ಇಲ್ಲದೇ ಇದ್ದರೆ ಏನು ತೊಂದರೆಗಳಾಗುತ್ತೆ ಇತ್ಯಾದಿಗಳಿಗೂ ಉದಾಹರಣೆಗಳನ್ನು ಕೊಡ್ತಾರೆ. ಇವತ್ತವರೆಗೂ ಕೂಡ ಈ ಎರಡನ್ನೂ ಕೂಡ ಯಾವ ರೀತಿ ಗ್ರಹಿಸಬೇಕು, ಒಂದನ್ನು ಸಾಮರ್ಥ್ಯ, ಇನ್ನೊಂದನ್ನು ಆವಿಷ್ಕಾರ. ನಾನು ಒಂದು ವರ್ಕಬಲ್ ಡೆಫಿನೇಷನ್ ತಗೊಂಡಿದ್ದೀನಿ ಮಾರ್ಗವನ್ನು. ವೈಚಾರಿಕತೆ ಅಂತಕ್ಕಂಥದ್ದು ಒಂದು ಸಾಮರ್ಥ್ಯ, ವಿಜ್ಞಾನ ಬುದ್ಧಿ ಅಂತಕ್ಕಂಥದ್ದು ಒಂದು ಆವಿಷ್ಕಾರ, ಅದರ ರಿಯಲೈಸೇಷನ್ ಅನ್ನೋ ಅರ್ಥದಲ್ಲಿ ನಾನು ಬಳಸೋದಕ್ಕೆ ಇಷ್ಟಪಡ್ತೇನೆ. ನಿಜನೋ ಇಲ್ವೋ ಗೊತ್ತಿಲ್ಲ, ಸರಿಯೋ ತಪ್ಪೋ ಗೊತ್ತಿಲ್ಲ ನನಗೆ. kuvempu ಅವರ ಅಷ್ಟೂ ಬರಹಗಳನ್ನ ಓದಿದ್ರು ಕೂಡ ಇವೆರಡನ್ನೂ ಡಿಫರೆನ್ಷಿಯೇಟ್ ಮಾಡೋದಕ್ಕೆ, ವ್ಯತ್ಯಾಸ ಮಾಡೋದಕ್ಕೆ ಬೇಕಾಗಿರ್ತಕ್ಕಂತಹ ಎಳೆಗಳು ನನಗೆ ದೊರಕಿಲ್ಲ. ಅದನ್ನು ಕುರಿತು ಬರೆದ ಬೇರೆಯವರು ಬರೆದಿದ್ರಲ್ಲೂ ಕೂಡ ನನಗೆ ಹೆಚ್ಚಿನ ವಿವರಗಳು ಸಿಕ್ಕಿಲ್ಲ. ಅದರಿಂದ ಅರ್ಥ ಮಾಡ್ಕೊಳ್ಳೋದಕ್ಕೆ ಒಂದು ದಾರಿಯನ್ನು ನಾನು ಕಂಡುಕೊಂಡೆ. ಇನ್ನೊಂದು ಪ್ರಶ್ನೆ ನನಗೆ ಯಾವಾಗಲೂ ಕಾಡ್ತಾ ಇರ್ತದೆ. ಎರಡು ಉಪನ್ಯಾಸಗಳಲ್ಲಿ ಒಂದು ಕಡೆ ಸಂಸ್ಕೃತಿ ಕ್ರಾಂತಿ ಅಂತಾರೆ, ಇನ್ನೊಂದು ಕಡೆ ವಿಚಾರ ಕ್ರಾಂತಿ ಅಂತ ಹೇಳ್ತಾರೆ. ಯಾಕೆ ಸಾಮಾಜಿಕ ಕ್ರಾಂತಿ ಅನ್ನೋ ಮಾತನ್ನ ಬಳಸಲಿಲ್ಲ ಇವರು? ರಾಜಕೀಯ ಕ್ರಾಂತಿ ಅನ್ನೋ ಮಾತನ್ನ ಬಳಸಲಿಲ್ಲ, ಆರ್ಥಿಕ ಕ್ರಾಂತಿ ಅನ್ನೋ ಮಾತನ್ನ ಬಳಸಲಿಲ್ಲ? ಅವುಗಳ ಬಗ್ಗೆ kuvempu ಅವರಿಗೆ ಅರಿವು ಇರಲಿಲ್ಲ ಅಂತ ಅಲ್ಲ. ಪ್ರಾಸಂಗಿಕವಾಗಿ ಅಂತ ಮಾತುಗಳನ್ನು ಅವರು ಬೇರೆ ಬೇರೆ ಕಡೆ ಹೇಳಿರೋದು ಉಂಟು. ಆದರೆ ಎಲ್ಲದಕ್ಕಿಂತಲೂ ಮುಖ್ಯವಾದದ್ದು ಈ ವಿಚಾರ ಕ್ರಾಂತಿ ಅಥವಾ ಸಂಸ್ಕೃತಿ ಕ್ರಾಂತಿ ಅಂತ ಯಾಕೆ ತಿಳಿದರು ಅನ್ನೋದು ನನ್ನ ಎದುರಿಗಿರುವ ಇನ್ನೊಂದು ಪ್ರಶ್ನೆ. ಈ ಉಪನ್ಯಾಸಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಮೂರು ದಾರಿಗಳಿವೆ. ಒಂದು, ಆ ಕಾಲದಲ್ಲಿ ನಿಂತ್ಕೊಂಡು ಉಪನ್ಯಾಸಗಳನ್ನ ಅರ್ಥ ಮಾಡ್ಕೊಳ್ಳೋದು, ಯಾಕೆ ಮಾತುಗಳನ್ನ ಆಡಿದ್ರು ಅವರು. ಎರಡನೇದು, ಈ ಕಳೆದ 50 ವರ್ಷಗಳಲ್ಲಿ ಕನ್ನಡ ಮನಸ್ಸು ಈ ಉಪನ್ಯಾಸಗಳನ್ನು ಹೇಗೆ ಅರಗಿಸ್ಕೊಂಡಿದೆ, ಗ್ರಹಿಸಿದೆ, ಜಾರಿ ಕೊಡೋ ಪ್ರಯತ್ನ ಪಟ್ಟಿದೆ, ಪರಿಷ್ಕರಿಸಿದೆ ಅಂತ ತಿಳ್ಕೊಳ್ಳೋ ಪ್ರಯತ್ನ ಪಟ್ಟಿದೆ. ಮೂರನೇದು, ಇವತ್ತಿನ ತಲೆಮಾರು, ಈಗ ಚಿಕ್ಕವರು ಈ ಉಪನ್ಯಾಸಗಳನ್ನು ಹೇಗೆ ಗ್ರಹಿಸ್ತಾರೆ, ಅಲ್ಲಿರುವ ಚಿಂತನೆಗಳನ್ನು ಹೇಗೆ ಗ್ರಹಿಸ್ತಾರೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಪಡೋದು. ನಾನು ಮೊದಲನೆಯ ಹಂತಕ್ಕೆ ಬರ್ತೀನಿ. ಯಾವ ಎರಡು ಕೂಡ ಒಂದು 6-7 ತಿಂಗಳ ಅಂತರದಲ್ಲಿ ಮಾಡಿದ ಉಪನ್ಯಾಸಗಳು. ಏಪ್ರಿಲ್ ತಿಂಗಳಿನಲ್ಲಿ ಇಲ್ಲಿ ಉಪನ್ಯಾಸವನ್ನು ಕೊಡ್ತಾರೆ, ನವೆಂಬರ್ ತಿಂಗಳಿನಲ್ಲಿ ಬೆಂಗಳೂರಲ್ಲಿ ಉಪನ್ಯಾಸವನ್ನು ಕೊಡ್ತಾರೆ. ಇಲ್ಲಿ ಮಾತಾಡೋದಷ್ಟೇ, ಅವರ ಹತ್ರ ವಾಸ್ತವವಾಗಿ ಲಿಖಿತವಾದ ಭಾಷಣ ಇರಲಿಲ್ಲ. ಅವರು ಆ ಜಾಗದಲ್ಲಿ ನಿಂತ್ಕೊಂಡು ಕೈಯಲ್ಲಿ ಒಂದು ಚೀಟಿಯನ್ನು ಇಟ್ಕೊಂಡು, ಹೀಗೆ ಇದನ್ನು ಇಟ್ಕೊಂಡು ಅದನ್ನೇನು ನೋಡ್ತಾ ಇರಲಿಲ್ಲ, ಅದ್ರ ಮಾತಾಡ್ತಾ ಇದ್ದಾರೆ. ನಾನು ಅಲ್ಲಿವರೆಗೂ ಅವ್ರನ್ನ ವೈಯಕ್ತಿಕವಾಗಿ ಅಂದರೆ ಎದುರು ಬದುರಾಗಿ ನೋಡಿರಲಿಲ್ಲ. ಅವ್ರು ನೋಡಿದ್ದು ನಾನು ಮತ್ತೆ ಇದೇ ಹಾಲಲ್ಲಿ ಅದಕ್ಕಿಂತ 10 ವರ್ಷದ ಹಿಂದೆ 1964ನೇ ಇಸ್ವಿ ಅದರ 60 ತುಂಬಿದಾಗ ಅವ್ರಿಗೊಂದು ಅಭಿನಂದನಾ ಸಮಾರಂಭ ನಡೆದು ಹೋಗಿತ್ತು. ಅದರ ಸಂಜೆ ಇಲ್ಲಿ ಬೆರಳಿಗೆ ಕೊರಳ್ ನಾಟಕವನ್ನು ಮಹಾರಾಜ ಕಾಲೇಜಿನ ಕನ್ನಡ ಸಂಘದ ಕಲಾವಿದರು ಅಭಿನಯಿಸಿದರು. ಆ ನಾಟಕ ನೋಡೋದಕ್ಕೆ ಬಂದಿದ್ದರು. ಅಲ್ಲಿ ಮುಂದಿನ ಸಾಲಿನಲ್ಲಿ ಕೊನೆಯ ಚೇರ್ನಲ್ಲಿ ಕೂತಿದ್ರು. ನಾನು ಹಿಂಬದಿಯಿಂದ ನೋಡಿದ್ದೆ ಅವ್ರನ್ನ ಅಷ್ಟೇ. ನಾನೆಲ್ಲೋ ಅಲ್ಲೆಲ್ಲೋ ನಿಂತಿದ್ದೆ ವಿದ್ಯಾರ್ಥಿ, ಆ ಹಿಂದಿನಿಂದ ನೋಡಿದ್ದೆ. ಅವ್ರನ್ನ ಮುಖದ ನೋಡಿರಲಿಲ್ಲ. ಅವತ್ತು ಮೊದಲನೇ ಸರ್ತಿ ನೋಡಿದ್ದು 74ನೇ ಇಸ್ವಿನಲ್ಲೇ. ಅವರು ಉಪನ್ಯಾಸವನ್ನು ಕೊಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಅವರು ಆ ಉಪನ್ಯಾಸ ಕೊಡುವ ವೇಳೆ karnataka ದಲ್ಲಿ, ಭಾರತದಲ್ಲಿ ಮತ್ತು ಇಡೀ ಜಗತ್ತಿನಲ್ಲಿ ಬಗೆ ಬಗೆಯ ತಲ್ಲಣಗಳು ತುಂಬಿಕೊಂಡ ಕಾಲ. ನಾನು ಇಡೀ ಜಗತ್ತಿಗೆ ಅನ್ವಯಿಸಿದ ಮಾತುಗಳನ್ನ ಆಡೋದಿಲ್ಲ. ಭಾರತ ಮತ್ತು karnataka ಸಂಬಂಧಪಟ್ಟಾಗೆ karnataka ದಲ್ಲಿ ತುಂಬ ಬದಲಾವಣೆಗಳಾಗ್ತಾ ಇದೆ. ಈ ಉಪನ್ಯಾಸ ಕೊಡೋದಕ್ಕೆ ಸುಮಾರು 4-5 ತಿಂಗಳು, 6-7 ತಿಂಗಳ ಹಿಂದೆ ಇದೇ ಮೈಸೂರಿನ ಪುರಭವನದಲ್ಲಿ ಬಸವಲಿಂಗಪ್ಪನವರು ಮಾಡಿದ ಉಪನ್ಯಾಸ, ಅದರಿಂದ ಉಂಟಾದಂತಹ ಅಲ್ಲೋಲ ಕಲ್ಲೋಲಗಳು, ಅದರಿಂದಾಗಿ ಅವರು ಮಂತ್ರಿಮಂಡಲದಿಂದ ರಾಜೀನಾಮೆ ಕೊಡಬೇಕಾಗಿ ಬಂದದ್ದು ಈ ಪ್ರಸಂಗ ನಡೆಯಿತು. ದೇವರಾಜ ಅರಸರ ಸರ್ಕಾರ ಅದರ ಆಳ್ವಿಕೆ ಕ್ರಮದಿಂದಾಗಿ ತರ್ತಾ ಇದ್ದಂತಹ ಬದಲಾವಣೆಗಳು, ಬಸವಲಿಂಗಪ್ಪನವರೇ ಪೌರಾಡಳಿತ ಸಚಿವರಾಗಿ ಮಲಹೊರುವ ಪದ್ಧತಿಯನ್ನು ನಿಷೇಧವನ್ನು ಮಾಡಿದ್ದು. ಅದಲ್ಲದೆ ಪುರಸಭೆಗಳ ಮುಖ್ಯ ಅಧಿಕಾರಿಗಳನ್ನು, ಚೀಫ್ ಆಫೀಸರ್ಗಳನ್ನ ನೇಮಕಾತಿ ಮಾಡುವಾಗ ಇದ್ದಂಥ ಒಂದು karnataka ಮುನ್ಸಿಪಾಲಿಟಿ ಆ್ಯಕ್ಟ್ನ ನಿಜವಾಗಿ ಜಾರಿ ಕೊಡೋದಕ್ಕೆ ಬೇಕಾದ ಕ್ರಮವನ್ನು ಕೈಗೊಂಡದ್ದು, ಇವೆಲ್ಲವೂ ಕೂಡ ನಡೀತಾ ಇದೆ. ಭೂ ಸುಧಾರಣೆಗೆ ಸಂಬಂಧಪಟ್ಟಂತಹ ಚಿಂತನೆಗಳು ನಡೀತಾ ಇದೆ. ಹಾವನೂರು ಆಯೋಗದ ವರದಿಗಳು ನಡೀತಾ ಇದೆ, ಅದು ಸಿದ್ಧತೆ ಆಗ್ತಾ ಇದೆ. ಇದರ ಜೊತೆಗೆ ಹಲವು ಬಗೆಯ ವೈಚಾರಿಕ ಚಿಂತನೆಗಳು, ಸಾಮಾಜಿಕ ಚಳುವಳಿಗಳು, ಸಾಮಾಜಿಕ ಕಾರ್ಯಕ್ರಮಗಳು ನಡೀತಾ ಇದೆ. ಅದರಲ್ಲಿ ಬಹಳ ಮುಖ್ಯವಾಗಿ ವಿಚಾರವಾದವನ್ನು ಮಂಡಿಸ್ತಾ ಇದ್ದ ರ್ಯಾಷನಲಿಸ್ಟರ ಒಂದು ಪಂಥ ಇತ್ತು. ಅದರಲ್ಲಿ ನಮ್ಮ ನರಸಿಂಹಯ್ಯನವರಿದ್ದರು, ಕೋವೂರವರು ಇದ್ದರು. ಅದಕ್ಕೆ ಅವರು ಎದುರಿಸ್ತಾ ಇದ್ದಂತಹ ಸಾಯಿಬಾಬಾ, ಶಿವಬಾಲ ಯೋಗಿ ಮುಂತಾದವರಿದ್ದರು. ವಿಚಾರವಾದವನ್ನು ಪ್ರಚಾರ ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥ ಇದು ನಡೀತಾ ಇದೆ. ಮತ್ತು ತೀವ್ರವಾದಂತಹ ಉಗ್ರ ಹೋರಾಟದಲ್ಲಿ ತೊಡಗಿದ ನಕ್ಸಲೀಯ ಚಳುವಳಿಯ ಪ್ರಭಾವಗಳು ಕೂಡ karnataka ದಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಶುರು ಮಾಡಿದೆ. ನಿಮಗೆ ತುಂಬ ಜನಕ್ಕೆ ಗೊತ್ತಿರಬಹುದು, ಗೊತ್ತಿಲ್ಲದೇ ಇರ್ಬೋದು. ಆ ನಕ್ಸಲೀಯ ಚಳುವಳಿಯ ವಿಚಾರಗಳನ್ನು ಯುವಕರಲ್ಲಿ ಪ್ರಚಾರ ಮಾಡೋದಕ್ಕೋಸ್ಕರ ಅಥವಾ ಅವರ ಪರಿಚಯ ಮಾಡೋದಕ್ಕೋಸ್ಕರ ಇದ್ದಂಥ ಒಂದು ಚಿಕ್ಕ ಗುಂಪು mysore ಇತ್ತು. ಮೈಸೂರಿನ CFTRIನಲ್ಲಿದ್ದ ಕೆಲಸ ಮಾಡ್ತಾ ಇದ್ದವರು ಮತ್ತು ಕೆಲವು mysore ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿದ್ದವರು ಕೆಲವರು, ಅವರೆಲ್ಲರೂ ಸೇರಿ ಅಂತ ಒಂದು ಚಿಕ್ಕ ಗುಂಪನ್ನು ಮಾಡಿಕೊಂಡು ಯುವಕರಲ್ಲಿ ಈ ಚಿಂತನೆಗಳನ್ನು, ಅಂದರೆ ತೀವ್ರವಾದಿ ಉಗ್ರಗಾಮಿ ಚಿಂತನೆಗಳನ್ನು ಪರಿಚಯ ಮಾಡ್ತಕ್ಕಂಥ, ಸಾಹಿತ್ಯವನ್ನು ಓದುವುದಕ್ಕೆ ಅವಕಾಶ ಮಾಡ್ತಕ್ಕಂಥ, ಚರ್ಚೆ ಮಾಡ್ತಕ್ಕಂತಹ ಗುಂಪಿಲ್ಲಿ ವಾಸ್ತವವಾಗಿ ನಾನು ಅಂಥ ಒಂದು ಗುಂಪಿನ ಚರ್ಚೆಯಲ್ಲಿ ಭಾಗಿಯಾಗೋದಕ್ಕೋಸ್ಕರ ಆವತ್ತು ಮೈಸೂರಿಗೆ ಬಂದವನು. ಆದರೆ ಈ ಭಾಷಣವನ್ನು ಕೇಳಿದ ಮೇಲೂ ಅಲ್ಲಿ ಹೋಗಿ ಕೇಳಿದೆ, ಆ ಮಾತುಗಳನ್ನು ಕೇಳಿದೆ. That's a different question, ಅದು ಬೇರೆ ವಿಚಾರ. ಅಂದರೆ ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದರೆ, ನಕ್ಸಲೀಯ ಚಳುವಳಿ ಜೊತೆಗೆ JP ಚಳುವಳಿಯು ಕೂಡ ನಡೀತಾ ಇದೆ. JP ಚಳುವಳಿಗೆ ನಮ್ಮ karnataka ದ ಯುವಜನ ಜನತೆ, ಚಿಂತಕರುಗಳು ಹೆಚ್ಚು ಆಕರ್ಷಿತರಾದಷ್ಟು ನಕ್ಸಲೀಯ ಚಳುವಳಿಗೆ ಆಕರ್ಷಿತರಾಗಿರಲಿಲ್ಲ, ಆಗ್ತಾ ಇರಲಿಲ್ಲ ಉಗ್ರ ಜನ. JP ಚಳುವಳಿ ಆಗ ಅದರ ಬಗೆಗೆ kuvempu ಅವರಿಗೆ ಸ್ವಲ್ಪ ಸಿಂಪತಿ ಇದ್ದಾಗಿದೆ JP ಚಳುವಳಿಯ ಬಗ್ಗೆ. ಯಾಕೆಂದರೆ ಆ ಭಾಷಣದಲ್ಲಿ ಅಲ್ಲದೆ ಇದ್ರೂ ಕೂಡ ಬೇರೆ ಇನ್ನೊಂದು ಉಪನ್ಯಾಸದಲ್ಲಿ ಅವರು ಜಯಪ್ರಕಾಶರ ಚಳುವಳಿಯ ಬಗೆಗೆ ಒಂದು ಸಹಾನುಭೂತಿಯ ಮಾತನ್ನು ಆಡ್ತಾರೆ. JP ಚಳುವಳಿ ಗ್ರಹಿಸಿದ ನಾವು ಆಗ ಯುವಕರಾಗಿದ್ದವರು ಅದನ್ನು ಗ್ರಹಿಸಿದ ಕ್ರಮದಲ್ಲಿ ಎಲ್ಲೋ ತಪ್ಪಿದೆ ಅಂತ ನನಗೆ ಇವತ್ತು 50 ವರ್ಷ ಆದಮೇಲೆ ಅನ್ನಿಸ್ತಾ ಇದೆ. ತೀರಾ ಈಚೆಗೆ ಒಂದು ಪುಸ್ತಕ ಬಂದಿದೆ, JP to BJP. ಅಂದರೆ JP ಆಗ ಯಾವ ಚಿಂತನಾ ಕ್ರಮಗಳನ್ನು ಆಧರಿಸಿ ಒಂದು ಚಳುವಳಿಯನ್ನು ಹೂಡಿದ್ರು, ಅದರಲ್ಲಿ ಅಂತರ್ಗತವಾಗಿದ್ದ ಕೆಲವು ಅಪಾಯಗಳು ಈಗ 50 ವರ್ಷ ಆದಮೇಲೆ ದೊಡ್ಡದಾಗಿ ಕಾಣಿಸ್ತಾ ಇದೆಯೋ ಏನು, ಮತ್ತು ಆ ಚಳುವಳಿಯ ಹಿಂದೆ ಇದ್ದಂಥ ಶಕ್ತಿಗಳು ಯಾವುದು, ಬಿಹಾರದಲ್ಲಿ ಮತ್ತು ಗುಜರಾತ್ನಲ್ಲಿ, ಮಹಾರಾಷ್ಟ್ರದಲ್ಲಿ ಇದ್ದಂಥ ಲಾಬಿಗಳ ವಿಚಾರ ಏನು, ಅವೆಲ್ಲವೂ ನಮಗೆ ತಿಳಿದದ್ದು ಬಹಳ ತಡವಾಗಿ. ಇರಲಿ, ಅದೆಲ್ಲ ಯಾಕೆ ಆಯಿತು ಅನ್ನೋದನ್ನ ಚಾರಿತ್ರಿಕ ವಿಶ್ಲೇಷಣೆಯ ಮಾತುಗಳ ಪಕ್ಕಕ್ಕಿಟ್ಟು ನಾನೇಕೆ ಈ ಎರಡು ಮಾತು ಹೇಳಿದೆ ಅಂದರೆ, ಈ ಎರಡೂ ಉಪನ್ಯಾಸಗಳು ಇಂಥ ತಲ್ಲಣಗಳ ಪರಿಸರದಲ್ಲಿ ಮಂಡಿತ ಆಗಿದೆ. ಒಂದು ವ್ಯಾಕ್ಯೂಮ್ನಲ್ಲಿ, ಒಂದು ನಿರ್ವಾತ ಪ್ರದೇಶದಲ್ಲಿ kuvempu ಮಾತಾಡ್ತಾ ಇರಲಿಲ್ಲ. ಈ ಎಲ್ಲವೂ ಕೂಡ ಅವರ ಪ್ರಜ್ಞಾವಲಯದ ಒಳಗಡೆನೆ ಇದ್ದು ಅಂತ ಕಾಣಿಸ್ತದೆ. ಅದಕ್ಕೆ ಅವರದ್ದೇ ಆದಂಥ ಪ್ರತಿಕ್ರಿಯೆಗಳನ್ನು ಕೂಡ ಕೊಡ್ತಾರೆ. ಅವರು ನಕ್ಸಲೀಯ ಅಥವಾ ಉಗ್ರ ಹೋರಾಟಗಳ ಬಗೆಗೆ ಸಹಾನುಭೂತಿ ಇದ್ದವರಲ್ಲ. ಬೇರೊಂದು ಕಡೆಯಲ್ಲಿ ಅವರು ವೆಸ್ಟ್ ಬೆಂಗಾಲ್ನಲ್ಲಿ ನಡೀತಾ ಇದ್ದಂಥ ಚಳುವಳಿಯನ್ನು ಸೈನ್ಯವನ್ನು ಬಳಸಿಯಾದರೂ ಹತ್ತಿಕ್ಕಬೇಕು ಅಂತ ಬರೀತಾರೆ ಅವರು, ಬರೆದಿದ್ದಾರೆ ಅವರು ಕೂಡ. ಅಂದರೆ ಆ ರೀತಿಯ ರಕ್ತಪಾತದ, ರಕ್ತಕ್ರಾಂತಿಯ ಅಥವಾ ಬಂದೂಕನ್ನು ಹಿಡಿದು ಪಾರ್ಲಿಮೆಂಟರಿ ಡೆಮಾಕ್ರಸಿಯನ್ನು ತಲೆಕೆಳಗು ಮಾಡುವ ಚಿಂತನೆಗಳ ವಿರುದ್ಧವಾಗಿ ಅವರಿದ್ದರು.
ಹಾಗೆಯೇ ಅವರು ತೀವ್ರವಾದ ವಿಚಾರವಾದ ಅಥವಾ ರ್ಯಾಷನಲಿಸ್ಟ್ ಅದನ್ನು ಕೂಡ ವಿರೋಧಿಸ್ತಾ ಇದ್ದಾರೆ. ಅವರ ಇನ್ನೊಂದು ಉಪನ್ಯಾಸದಲ್ಲಿ ಜನತಾ ಪ್ರಜ್ಞೆ ಮತ್ತು ವೈಚಾರಿಕ ಜಾಗೃತಿ ಅನ್ನೋ 3-4 ವರ್ಷ ಆದಮೇಲೆ, 2-3 ವರ್ಷ ಆದಮೇಲೆ ಮಾಡಿದ ಉಪನ್ಯಾಸ ಅದು. ಅದರೊಳಗಡೆಗೆ ಬಹಳ ಸ್ಪಷ್ಟವಾಗಿ ಅದನ್ನು ಹೇಳ್ತಾರೆ. ಯಾಕೆಂತಂದರೆ ಅವರು ವಿಚಾರವಾದ ಒಬ್ಬನನ್ನು ನಾಸ್ತಿಕವಾದಿಯನ್ನಾಗಿ ಮಾಡ್ತಾರೆ. ನಾಸ್ತಿಕವಾದಿಯಾಗೋದು ಅಗತ್ಯ ಇಲ್ಲ ಅಂತ ಹೇಳ್ತಾರೆ. ನೀವು ಅಜ್ಞೇಯತಾವಾದಿಯಾಗಿ ಹೋದೆ ಹೊರತು ನಾಸ್ತಿಕವಾದಿ ಆಗಬಾರ್ದು ಅಂತ ಹೇಳಿ. Could be agnostic, ಆದರೆ ನೀವು ನಾಸ್ತಿಕವಾದಿ ಆಗಬಾರ್ದು. ಅದಕ್ಕೆ ಕಾರಣಗಳಿವೆ, ಯಾಕೆ kuvempu ಆ ಥರ ಹೇಳ್ತಾ ಇದ್ದಾರೆ ಅಂತ. ಸೊ ನನಗೆ kuvempu ಅವರು ಸಂಸ್ಕೃತಿ ಕ್ರಾಂತಿ, ವಿಚಾರ ಕ್ರಾಂತಿ ಎನ್ನುವ ಪದಗಳನ್ನು ಬಳಸಿದ್ದರಿಂದಾಗಿ ಸಮಾಜದಲ್ಲಿ ಬದಲಾವಣೆ ಸಾಂಸ್ಕೃತಿಕ ನೆಲೆಯಲ್ಲಿ ಅಥವಾ ವೈಚಾರಿಕ ನೆಲೆಯಲ್ಲಿ ಆದರೆ ಸಮಾಜದಲ್ಲಿ ಬಹುಮುಖ್ಯವಾದ ಬದಲಾವಣೆಗಳಾಗ್ತವೆ ಅಂತ ತಿಳಿದಿದೆ. ಇವತ್ತು ಕಿರಿಯರು ಪ್ರತಿಕ್ರಿಯಿಸಿದವರಲ್ಲಿ ಒಂದು ಇಬ್ಬರು ಮೂರು ಜನ ಬಹಳ ಸ್ಪಷ್ಟವಾಗಿ ಅದನ್ನು ಅದೇ ರೀತಿಯಲ್ಲಿ ಗ್ರಹಿಸಿದಂಗೆ ಕಾಣಿಸ್ತದೆ. ಅಂದರೆ ವೈಯಕ್ತಿಕವಾದ ಬದಲಾವಣೆಗಳ ಮುಖಾಂತರ ನಾನು ಬದಲಾದರೆ ಈ ಜಗತ್ತನ್ನು ಬದಲಾಯಿಸಬಹುದು. ವ್ಯಕ್ತಿಯ ಹಂತದಲ್ಲಿ ಬದಲಾವಣೆ ಆದರೆ ಈ ಜಗತ್ತಿನಲ್ಲಿರ್ತಕ್ಕಂತಹ ತೊಂದರೆಗಳು ನಿವಾರಣೆ ಆಗೋದಕ್ಕೆ ಸಾಧ್ಯ ಇದೆ. ಇದು ಒಂದು ರೀತಿಯ ಆಲೋಚನಾ ಕ್ರಮ. ವ್ಯಕ್ತಿಯ ಹಂತದಲ್ಲಿ ಬದಲಾವಣೆ ಆದರೆ ಸಮಾಜದಲ್ಲಿ ನಿಧಾನವಾಗಿ ಬದಲಾವಣೆಗಳು ಪ್ರಾರಂಭ ಆಗ್ತದೆ. ಅದನ್ನ ಅನುಸರಿಸಿದ್ರೆ ನಾನು ಜಾತಿಯನ್ನು ಬಿಟ್ಟವನು ಅಂತ ಹೇಳಿದರೆ ಜಾತಿ ಪದ್ಧತಿಗೆ ಸೇರ್ಪಡೆಯಾಗ್ತಕ್ಕಂಥ ವ್ಯಕ್ತಿಯಲ್ಲಿ ಒಬ್ಬ ಕಡಿಮೆ ಆಗ್ತದೆ. ಬಹಳ ಫೇಮಸ್ ಆದ ಒಬ್ಬ ಇಂಗ್ಲೀಷ್ ಚಿಂತಕ ಕಾರ್ಲೈಲ್ ಹೇಳ್ತಾರೆ, ನನ್ನನ್ನು ನಾನು ತಿದ್ದುಕೊಂಡರೆ ಜಗತ್ತಿನಲ್ಲಿ ಒಬ್ಬ ಪಟಿಂಗ ಕಡಿಮೆ ಆದಂಗೆ ಅಂತ. ಬಹಳ ಹೆಸರುವಾಸಿ ಇದೆ. ಇದು ಒಂದು ಬದಲಾವಣೆಯ ಬಗೆಗೆ ಇರ್ತಕ್ಕಂಥ ಒಂದು ಚಿಂತನಾ ಕ್ರಮ. kuvempu ಅವರು ಈ ಸಮಾಜದ ಇಲ್ ಅಥವಾ ಸಮಾಜದ ಕೊರತೆ ಅಂತ ಏನನ್ನು ಗ್ರಹಿಸಿದ್ರು ಮತ್ತು ಅದು ಕಾರಣ ಯಾವುದು ಅಂತ. ಇಲ್ಲಿ ಅಸಮಾನತೆ ಇದೆ, ಇಲ್ಲಿ ಅನ್ಯಾಯ ಇದೆ, ಇಲ್ಲಿ ಒಬ್ಬರಿಂದೊಬ್ಬರನ್ನ ಶೋಷಿಸ್ತಾ ಇದೆ. ಆದರೆ ಇಂಥ ಪರಿಸ್ಥಿತಿ ಉಂಟಾಗೋದಕ್ಕೆ ಕಾರಣ ಅವರು ಗ್ರಹಿಸಿದ ಪ್ರಕಾರ ಮೌಢ್ಯ, ಪುರೋಹಿತಶಾಹಿಯ ಪರಿಣಾಮವಾಗಿ ಜನರಲ್ಲಿರ್ತಕ್ಕಂಥ ಮತಭ್ರಾಂತಿ, ಇದರಿಂದಾಗಿ ಈ ಸಮಾಜದಲ್ಲಿ ಈ ರೀತಿ ಅಸಮಾನತೆ ಪರಿಸ್ಥಿತಿ ಉಂಟಾಗಿದೆ. ಬಡತನ, ರೋಗ ರುಜಿನಗಳು ಮತ್ತು ಅವರ ರಿಕ್ತ ಸ್ಥಿತಿಗಳು ಇವೆಲ್ಲ ಉಂಟಾಗಿರತಕ್ಕಂಥ ಬಹಳ ಮುಖ್ಯವಾದ ಕಾರಣ ಜನ ಈ ರೀತಿಯ ಮೌಢ್ಯದಲ್ಲಿ ತಮ್ಮನ್ನು ತಾವು ಮುಳುಗಿಸಿಕೊಂಡರು, ಮುಳುಗಿದರು.
ಬಟ್ ವಾಸ್ತವವಾಗಿ ಕಾರ್ಯಕಾರಣ ಸಂಬಂಧಗಳಲ್ಲಿ ಇವೆರಡು ತರ್ಕೆಳಗಾಗಬೇಕಲ್ವ, ಇವೆರಡು ಹಿಂದೆ ಮುಂದೆ ಆಗ್ಬೇಕಲ್ವ. ಅಸಮಾನತೆ ಇರೋದ್ರಿಂದಾಗಿಯೇ ಅಲ್ವಾ ಈ ಮೌಢ್ಯ ಮತ್ತು ಈ ಮತಭ್ರಾಂತಿ ಇವೆಲ್ಲವೂ ಕೂಡ ನಮ್ಮನ್ನು ಆವರಿಸ್ಕೊತಾ ಇರೋದು. ಯಾವುದನ್ನು ನಿವಾರಿಸಬೇಕು ಮೊದಲು? ಅಸಮಾನತೆಯನ್ನು ನಿವಾರಿಸದೇನೆ ವೈಚಾರಿಕ ಜಗತ್ತನ್ನು ನಿರ್ಮಿಸೋದಕ್ಕೆ ಸಾಧ್ಯ ಇಲ್ಲ. ವೈಚಾರಿಕ ಜಗತ್ತನ್ನು ನಿರ್ಮಿಸಿದರೆ ಅಸಮಾನತೆ ತಂತಾನೇ ಪರಿಹಾರ ಆಗೋಗ್ಬಿಡುತ್ತಾ? ಈ ಕಾರ್ಯಕಾರಣ ಸಂಬಂಧಗಳು ಇನ್ನೊಂದು ಕಡೆ ಅವರು ಜನ್ಯ ಜನಕ ಅಂತ ಹೇಳ್ತಾರೆ. ಹಾಗೆ ಇದನ್ನು ಕೂಡ ಅವರು ಇನ್ನೊಂದು ಉಪನ್ಯಾಸದಲ್ಲಿ ಹೇಳ್ತಾರೆ. ಇದರಲ್ಲಿ ವಿಚಾರ ಕ್ರಾಂತಿಯ ಆಹ್ವಾನದಲ್ಲೇ ಕೊನೆಯ ಒಂದು ಭಾಗದಲ್ಲಿ ನಾನು ಕೆಲವು ಈ ದೇಶದಲ್ಲಿ ಏನು ಬದಲಾವಣೆ ಆಗಬೇಕು ಆ ಬದಲಾವಣೆಗಳ ಬಗ್ಗೆ ಮಾತಾಡಿಲ್ಲ. ಯಾಕೆಂದರೆ ಅವೆಲ್ಲ ಜನ್ಯಗಳು, ಅಂದರೆ ಅವೆಲ್ಲ ಉಪವಸ್ತುಗಳು. ಆದರೆ ಮೂಲಭೂತ ಕಾರಣವಾದ ಜನಕವಾಗಿರ್ತಕ್ಕಂಥ ಸಂಗತಿ ಇದೆ. ಅದೇನು ಅಂತಂದರೆ ಮತಭ್ರಾಂತಿ, ಮೌಢ್ಯ, ಅವಿಚಾರ, ಇವುಗಳಿಂದಾಗಿ ಈ ಥರ ಆಗ್ತಾ ಇದೆ. ಅದರಿಂದ ಜನಕ ಕಾರಣಗಳನ್ನು ನಿವಾರಿಸಿದರೆ ಜನ್ಯ ಪರಿಣಾಮಗಳು ಇಲ್ಲವಾಗ್ತವೆ ಅಂತ ಹೇಳಿ ಇದು ಒಂದು ರೀತಿಯ ಚಿಂತನಾ ಕ್ರಮ. ಆದರೆ ನನಗೆ 50 ವರ್ಷಗಳಲ್ಲಿ ಇದನ್ನು ಹಿಂತಿರುಗಿ ನೋಡಿದಾಗ, ಈ ಪರಿಸ್ಥಿತಿಯಲ್ಲಿ ನೋಡಿದಾಗ ಯಾವುದು ಜನಕ, ಯಾವುದು ಜನ್ಯ, ಯಾವುದು ಕಾರಣ, ಯಾವುದು ಕಾರ್ಯ, ಇವುಗಳ ಬಗೆಗೆ ನಾವು ಮರಳಿ ಆಲೋಚಿಸಬೇಕಾಗಿರ್ತಕ್ಕಂತಹ ಪ್ರಸಂಗ ಇದೆ ಅಂತ ಕಾಣಿಸುತ್ತೆ. ಇನ್ನೂ ಒಂದು ಸಂಗತಿಯ ಕಡೆಗೆ ನಿಮ್ಮ ಗಮನವನ್ನು ಸೆಳೀತೀನಿ. kuvempu ಅವರು ಈ ಉಪನ್ಯಾಸದಲ್ಲಿ ಸಂಸ್ಕೃತಿ ಕ್ರಾಂತಿಗೆ ಕಹಳೆ ನಾಂದಿ ಉಪನ್ಯಾಸದಲ್ಲಿ ಒಂದು ಮಾತು ಹೇಳ್ತಾರೆ. ಹಳೆಯದೆಲ್ಲವನ್ನು ಬೇರೆ ಯಾವುದರಲ್ಲಿ ಹಳೆಯದೆಲ್ಲ ಕೊಚ್ಕೊಂಡು ಹೋಗ್ತಾ ಇದೆ ಅಂತ ಹೇಳಿದ್ರು ಕೂಡ ಹಳೆಯದೆಲ್ಲವೂ ಕೂಡ ವಿನಾಶಕ್ಕೆ ಯೋಗ್ಯವಾದದ್ದು, ನಾಶ ಮಾಡೋದಕ್ಕೆ ಯೋಗ್ಯವಾದದ್ದು ತಿಳಿಬಾರದು. ಅದರಲ್ಲಿ ಉತ್ತಮವಾದದ್ದು ಇರ್ತದೆ, ಅದನ್ನು ನಾವು ಪರಿಗ್ರಹಿಸಿ ಬೇಡದೇ ಇರೋದನ್ನು ಕೂಡ ನಾವು ತೆಗೆದುಹಾಕಬೇಕು. ಸೊ ಬಾತ್ ಜಬ್ ಜೊತೆಗೆ ಮಗುವನ್ನು ಎಸಿಬಾರ್ದು ಅಂತಾರಲ್ಲ, ಆ ಥರ ಇಂಗ್ಲೀಷ್.